ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮ ಸೇರಿದಂತೆ ಯಾವುದೇ ಧರ್ಮಗಳು ಹೊಡೆದಾಡಿ ಬಡದಾಡಿ ಎಂದು ಹೇಳಿಲ್ಲ. ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರುವ, ವಿಶ್ವಕ್ಕೆ ಶಾಂತಿಯ ಸಂದೇಶ ನೀಡುವ ಶ್ರೇಷ್ಠ ಭಾರತ ದೇಶದಲ್ಲಿ ನಾವು ಹಿಂದೂ ಮುಸ್ಲಿಮರು ಎಂಬ ಭೇದ ಭಾವವಿಲ್ಲದೆ ಬದುಕನ್ನ ನಡೆಸ್ತಾ ಇದ್ದೇವೆ. ಶಾಸಕ ಗಣಿಗ ರವಿಕುಮಾರ್ ಅಭಿಮತ. ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಕೋಲಕಾರನದೊಡ್ಡಿ ಗ್ರಾಮದಲ್ಲಿ ಫೆಬ್ರವರಿ 5 ಮತ್ತು 6ರಂದು ಮಂಡ್ಯ ಜಿಲ್ಲಾ ಮಟ್ಟದ ತಬ್ಲೀಗ್ ಜಮಾತ್ನ ಇಜ್ತಿಮಾತ್ ಧಾರ್ಮಿಕ ಸಮ್ಮೇಳನ ನಡೆಯುತ್ತಾ ಇರುವ ಹಿನ್ನೆಲೆಯಲ್ಲಿ ಪೂರ್ವಭಾವಿ ಸಭೆಯು ಶಾಸಕ ರವಿಕುಮಾರ್ ಗಣಿಗ ಅವರ ನೇತೃತ್ವದಲ್ಲಿ ನಡೆಯಿತು. ಹಿಂದೂ ಧರ್ಮದ ಭಗವದ್ಗೀತೆ, ಮುಸ್ಲಿಂ ಧರ್ಮದ ಕುರಾನ್, ಕ್ರೈಸ್ತ ಧರ್ಮದ ಬೈಬಲ್ ಸೇರಿದಂತೆ ಎಲ್ಲಾ ಧರ್ಮಗಳು ಸಾರುವ ಒಂದೇ ಆಗಿದ್ದು, ಭಗವಂತನ ಸಾಕ್ಷಾತ್ಕಾರವನ್ನ ಹೊಂದುವುದೇ ಆಗಿದೆ. ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರುವ, ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನ ನೀಡುವ ನಮ್ಮ ಭಾರತೀಯ ಸಂಸ್ಕೃತಿಯು ಮಾದರಿಯಾಗಿದೆ ಎಂದು ಶಾಸಕ ರವಿಕುಮಾರ್ ಗಣಿಗ ಹೇಳಿದ್ದಾರೆ. ಅವರು ಮಂಡ್ಯ ತಾಲೂಕಿನ ತಗ್ಗಹಳ್ಳಿ ಗ್ರಾಮ ಪಂಚಾಯಿತಿಯ ಕೋಲಕಾರನ ದೊಡ್ಡಿ ಗ್ರಾಮದಲ್ಲಿ ಫೆಬ್ರವರಿ 5 ಮತ್ತು 6ರಂದು ನಡೆಯಲಿರುವ ಮಂಡ್ಯ ಜಿಲ್ಲಾ ಮಟ್ಟದ ತಬಲಿಕ್ ಜಮಾತ್ ಧಾರ್ಮಿಕ ಸಭೆಯ ಪೂರ್ವಭಾವಿ ಸಮಾಲೋಚನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಒಬ್ಬರಿಗೆ ಕೇಡು ಬಯಸಿ ಮತ್ತೊಬ್ಬರಿಗೆ ಒಳ್ಳೆಯದನ್ನ ಬಯಸುವ ಧಾರ್ಮಿಕ ಸಂದೇಶವು ಯಾವುದೇ ಧರ್ಮದಲ್ಲಿಯೂ ಇಲ್ಲ. ಪ್ರವಾದಿ ಮೊಹಮ್ಮದ್ ಪೈಗಂಬರರ ಆಶಯಗಳು ಹಾಗೂ ಧಾರ್ಮಿಕ ಸಂದೇಶವನ್ನ ನಾಡಿಗೆ ಬಿತ್ತರಿಸುವ ನಿಟ್ಟಿನಲ್ಲಿ ಸಮಾಜದಲ್ಲಿ ವಾಸಿಸುವ ಎಲ್ಲ ಧರ್ಮೀಯರನ್ನ ಒಳಗೊಂಡಂತೆ ಇಂದು ಪೂರ್ವಭಾವಿ ಸಭೆಯನ್ನ ನಡೆಸ್ತಾ ಇರುವುದು ಸ್ವಾಗತಾರ್ಹವಾಗಿದೆ. ಮಾನವ ಧರ್ಮಕ್ಕಿಂತ ಮಿಗಿಲಾದ ಧರ್ಮ ವಿಶ್ವದಲ್ಲಿಯೇ ಯಾವುದೂ ಇಲ್ಲ. ಮಾನವೀಯತೆಯ ಸಂದೇಶವನ್ನ ಸಾರುವ ಇಸ್ಲಾಂ ಧರ್ಮವು ಯಾರಿಗೂ ಕೇಡನ್ನ ಬಯಸೋದಿಲ್ಲ. ಆದ್ರಿಂದ ನಾಡಿಗೆ ಭಾವೈಕ್ಯತೆಯ ಸಂದೇಶವನ್ನ ಸಾರಲಿರುವ ಈ ಧಾರ್ಮಿಕ ಸಭೆಯು ಹಿರಿಯ ರಾಜಕೀಯ ಮುತ್ಸದ್ದಿ, ರಂಗಕರ್ಮಿ ಕೆವಿ ಶಂಕರಗೌಡರ ಕರ್ಮಭೂಮಿಯಾಗಿರುವ ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಕೋಲಕಾರನ ದೊಡ್ಡಿ ಗ್ರಾಮದಲ್ಲಿ ನೆಲದಲ್ಲಿ ನಡೀತಾ ಇರುವುದು ಇಡೀ ನಾಗರಿಕ ಸಮಾಜವೇ ಮೆಚ್ಚುವ ಸಂಗತಿಯಾಗಿದೆ. ಫೆಬ್ರವರಿ ತಿಂಗಳಿನ 5 ಮತ್ತು 6ರಂದು ನಡೆಯಲಿರುವ ಈ ಧಾರ್ಮಿಕ ಸಮಾವೇಶಕ್ಕೆ ನಾವೆಲ್ಲರೂ ಕೈಜೋಡಿಸಿ ಒಂದಾಗಿ ಕೆಲಸ ಮಾಡುವ ಮೂಲಕ ಧಾರ್ಮಿಕ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ, ಜೊತೆಗೆ ನಾವೆಲ್ಲರೂ ಒಂದಾಗಿ ಭಾವೈಕ್ಯತೆಯ ಸಂದೇಶವನ್ನ ಸಾರೋಣ ಎಂದು ಶಾಸಕ ರವಿಕುಮಾರ್ ಗಣಿಗ ಮನವಿ ಮಾಡಿದ್ದಾರೆ. ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್ ಮಾತನಾಡಿ, ಭಾರತ ರತ್ನ ಎಪಿಜೆ ಅಬ್ದುಲ್ ಕಲಾಂ, ಸ್ವಾತಂತ್ರ್ಯ ಹೋರಾಟಗಾರ ಮೌಲಾನಾ ಅಬುಲ್ ಕಲಾಂ ಆಜಾದ್, ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿದ್ದ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ನಾಡಿಗೆ ನೀಡಿರುವ ಕೊಡುಗೆಗಳು ಎಂದಿಗೂ ಚಿರಸ್ಥಾಯಿಯಾಗಿ ಉಳಿದಿವೆ. ನಮ್ಮ ರಾಜ್ಯ ಸೇರಿದಂತೆ ದೇಶದ ಉನ್ನತಿಗೆ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಕೊಡುಗೆ ಅಪಾರವಾಗಿದೆ. ಈ ದಿಕ್ಕಿನಲ್ಲಿ ಮುಸ್ಲಿಂ ಬಾಂಧವರು ಒಂದಾಗಿ ನಡೆಸುತ್ತಾ ಇರುವ ಧಾರ್ಮಿಕ ಸಮ್ಮೇಳನವು ರಾಷ್ಟ್ರೀಯ ಭಾವೈಕ್ಯತೆಯನ್ನ ಸಾರುವ ಕಾರ್ಯಕ್ರಮವಾಗಿದ್ದು, ನಾಡಿನ ವಿವಿಧ ಭಾಗಗಳಿಂದ ಆಗಮಿಸುವ ಸಾವಿರಾರು ಮುಸ್ಲಿಂ ಬಾಂಧವರು ಫೆಬ್ರವರಿ 5 ಮತ್ತು 6ರಂದು 2 ದಿನಗಳ ಕಾಲ ಒಗ್ಗೂಡಿ ನಡೆಸುವ ಈ ಧಾರ್ಮಿಕ ಸಮ್ಮೇಳನವನ್ನು ನಾಗರಿಕ ಸಮಾಜದ ಎಲ್ಲ ಬಂಧುಗಳು ಸಹಕಾರ ನೀಡುವ ಮೂಲಕ ಯಶಸ್ವಿಗೊಳಿಸಿಕೊಡಬೇಕು ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್ ಹೇಳಿದ್ದಾರೆ.
ಮಂಡ್ಯದ ಮೈ ಶುಗರ್ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷ ಸಿದ್ದರಾಮೇಗೌಡ ಮಾತನಾಡಿ, ಮುಸ್ಲಿಂ ಸಮಾಜದ ಬಂಧುಗಳು ಶ್ರಮಜೀವಿಗಳಾಗಿದ್ದು ತಮ್ಮಲ್ಲಿನ ವೃತ್ತಿ ಕೌಶಲ್ಯವನ್ನು ಸದ್ಬಳಕೆ ಮಾಡಿಕೊಂಡು ತಾವು ಬದುಕು ನಡೆಸುವ ಜೊತೆಗೆ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ತಮ್ಮ ಅಮೂಲ್ಯವಾದ ಕೊಡುಗೆಯನ್ನ ನೀಡುತ್ತಿದ್ದಾರೆ. ಯಾರೋ ಒಬ್ಬರು ಮಾಡಿದ ತಪ್ಪಿಗಾಗಿ ಇಡೀ ಮುಸ್ಲಿಂ ಸಮುದಾಯವನ್ನೇ ದೂಷಿಸುವುದು ಸರಿಯಲ್ಲ. ಮುಸ್ಲಿಂ ಬಂಧುಗಳು ನಿಜವಾದ ದೇಶಭಕ್ತರಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಭಾರತ ದೇಶದ ಮಾಜಿ ರಾಷ್ಟ್ರಪತಿಗಳಾದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ನಮ್ಮ ಕಣ್ಣ ಮುಂದಿದ್ದಾರೆ ಎಂದು ಸಿದ್ದರಾಮೇಗೌಡ ಹೇಳಿದ್ದಾರೆ. ಧರ್ಮಗುರುಗಳಾದ ಜನಾಬ್ ಮೊಹಮ್ಮದ್ ಕಾಸಿಂ ಸರ್ದಾರ್ ಬಾಯಿ ಅವರು ತಬ್ಲಿಗ್ ಜಮಾತ್ ಧಾರ್ಮಿಕ ಸಮ್ಮೇಳನದ ಕುರಿತು ಪ್ರಾಸ್ತಾವಿಕ ಮಾತನಾಡಿದರು. ಮಂಡ್ಯ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್, ಮಂಡ್ಯ ನಗರಸಭೆ ಮಾಜಿ ಅಧ್ಯಕ್ಷ ನಾಗೇಶ್, ಮಂಡ್ಯದ ಮೈ ಶುಗರ್ ಸಕ್ಕರೆ ಕಾರ್ಖಾನೆ ಮಾಜಿ ಅಧ್ಯಕ್ಷ ಸಿದ್ದರಾಮೇಗೌಡ, ಮುಸ್ಲಿಂ ಧರ್ಮಗುರುಗಳಾದ ಮುಸ್ತಿನ್ ರಿಜ್ವಾನ್ ಸಾಬ್, ಮೌಲಾನಾ ಅಮೀನ್ ಹುಸೇನ್, ಕೆಪಿಸಿಸಿ ಸದಸ್ಯರಾದ ಭೂತನ ಹೊಸೂರು ರಾಜು, ಹಿಂದುಳಿದ ವರ್ಗಗಳ ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರಾದ ಕೆಸಿ ಚನ್ನಬಸವೇಗೌಡ, ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ಕಮ್ಮನಾಯಕನಹಳ್ಳಿ ನಾಗಣ್ಣ, ತಗ್ಗಹಳ್ಳಿ ಎಂಎನ್ ಕೃಷ್ಣ, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಂಬಿ ಕೃಷ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನಿಲ್ ಕುಮಾರ್ ಹುಚ್ಚೇಗೌಡ, ಚಿಕ್ಕುಕೊಳ್ಳೇಗೌಡ, ವೆಂಕಟರಮಣ ಪೂಜಾರಿ, ಮಂಜೇಗೌಡ, ಬೂದಿ ಬಸವರಾಜು, ಸಿದ್ದರಾಜು, ಗ್ಯಾರಂಟಿ ಯೋಜನೆ ಕಾರ್ಯಕ್ರಮಗಳ ಅನುಷ್ಠಾನ ಸಮಿತಿ ಸದಸ್ಯ ರಾಮಚಂದ್ರ, ಕಾಂತರಾಜು, ಹಳುವಾಡಿ ಮಂಜೇಗೌಡ, ಸಾದಿಕ್ ಪಾಷಾ, ಅಲ್ಲಾ ಬಕ್ಷ್, ಜಬೀವುಲ್ಲಾ ಖಾನ್, ರಿಜ್ವಾನ್, ಜಯರಾಮೇಗೌಡ, ಮಲ್ಲೇಗೌಡ, ಮುಸಾವಿರ್ ಖಾನ್, ಕಿಜರ್ ಅಹಮದ್ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ್ದ 500ಕ್ಕೂ ಹೆಚ್ಚು ಮುಸ್ಲಿಂ ಬಾಂಧವರು, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಇಜ್ತೆಮಾ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿದರು. ಮೊಹಮ್ಮದ್ ಯಾಸೀನ್ ಅವರು ಕುರಾನ್ ಪಠಣದೊಂದಿಗೆ ಧಾರ್ಮಿಕ ಸಭೆಯು ಆರಂಭವಾಯಿತು. ಮುಸ್ಲಿಂ ಸಮಾಜದ ಮುಖಂಡರಾದ ಮೊಹಮ್ಮದ್ ಸ್ವಾಗತಿಸಿದ್ರು. ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ ಕಾರ್ಯಕ್ರಮ ನಡೆಸಿಕೊಟ್ಟರು. Bureau report doctor KR Neelakantha, PrajaPower TV, Krishnarajpet.
ತಮ್ಮ ಜೀವನದಲ್ಲಿ ಹಲವಾರು ವಿಷಯಗಳಿಗೆ ಮತ್ತು ನಮ್ಮ ಬಿಹೇವಿಯರ್ಸ್ಗೆ, ನಮ್ಮ ವರ್ತನೆಯ ಬಗ್ಗೆ ಒಳ್ಳೆಯ ಒಂದು ಒತ್ತು ನೀಡಿದರು. ಹಾಗೂ ಸಮಾಜದಲ್ಲಿ ಗುರು ಹಿರಿಯರೊಂದಿಗೆ, ದೊಡ್ಡವರೊಂದಿಗೆ, ಚಿಕ್ಕವರೊಂದಿಗೆ ನಾವು ಯಾವ ರೀತಿ ಬಾಳ್ವೆ ಮಾಡಿಕೊಳ್ಳಬೇಕು, ಸ್ತ್ರೀಯರೊಂದಿಗೆ ನಮ್ಮ ಒಂದು ಭಾವನೆಗಳು ಹೇಗಿರಬೇಕು ನೀಡಿದ್ದಾರೆ. ಅದನ್ನು ಕೂಲಂಕುಷವಾಗಿ, ವಿವರವಾಗಿ, ಉಲ್ಲೇಖ ಸಮೇತ ವಿವರಿಸುವಂತಹ ಒಂದು ಸದುದ್ದೇಶದಿಂದ ಸೇರುವಂತಹ ಒಂದು ವೇದಿಕೆ ಇಜ್ತೆಮಾ. ಆ ಇಜ್ತೆಮಾದಲ್ಲಿ ನಾವು
ಅವರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರೇ, ಧಾರ್ಮಿಕ ಮುಖಂಡರೇ, ಸ್ನೇಹಿತರೆ, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವ ಅಪಾರ ಅಭಿಮಾನಿಗಳೇ ಹಾಗೂ ಹಿರಿಯರೇ, ದೇವರೊಬ್ಬನೇ ನಾನಾ ಹಲವು. ದೇವರು ಇಡೀ ಪ್ರಪಂಚಕ್ಕೆ ಒಬ್ಬನೇ, ಒಂದು ಶಕ್ತಿ ಇದೆ. ಆದರೆ ನಾವು ನಮ್ಮ ನಮ್ಮ ರಾಮ, ಲಕ್ಷ್ಮಣ, ಕಾಳಭೈರವ, ಶನಿಮಾತ್ಮ ಅಂತ ಈ ರೀತಿ ನಮ್ಮ ನಮ್ಮ ಭಾವನೆಗಳಿಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಕರಿತೀವಿ. ಆದ್ರೆ ಇಡೀ ಪ್ರಪಂಚಕ್ಕೆ ಸೃಷ್ಟಿಕರ್ತ ಒಬ್ಬನೇ. ಆ ದೇವರನ್ನ ಧಾರ್ಮಿಕವಾಗಿ ಪೂಜಿಸೋದು ಎಲ್ಲರ ಕರ್ತವ್ಯ. ಪೂಜೆ ಪುನಸ್ಕಾರಗಳು ಆಗ್ಬೇಕು. ಎಲ್ಲವೂ ಸುಖ ಶಾಂತಿಯಿಂದ ಇರ್ಬೇಕಾದ್ರೆ ನೀವು ನಿಮ್ ದೇವ್ರ ಹತ್ರ ಏನ್ ಕೇಳೋದು, ದೇವ್ರೇ ಮಳೆ ಬರ್ಲಿ, ಬೆಳೆ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಾವು ದೇವ್ರ ಕಾಳಭೈರವನ ಹತ್ರ ಹೋಗಿ ಕೇಳೋದಿಲ್ಲ, ದೇವ್ರೇ ಎಲ್ಲರಿಗೂ ಒಳ್ಳೇದಾಗ್ಲಿ, ನಾನು ಒಬ್ಬನು ಒಳ್ಳೇದು ಮಾಡೋದು ದೇವ್ರು ಮಾಡ್ತಾ ಮಾಡೋದು. ಎಲ್ಲರೂ ಸಾಮೂಹಿಕವಾಗಿ ನಿಮ್ಮ ಮಸೀದಿಲಿ ಪ್ರಾರ್ಥನೆ ಮಾಡ್ತಾರೆ.
ಇದ್ದಾರೆ. ಬಹಳಷ್ಟು ಜನ ನಮ್ಮ ಸ್ನೇಹಿತರು, ಸ್ಥಳೀಯ ಮುಖಂಡರುಗಳು, ಪ್ರಭಾವಿಗಳು, ಯುವಕರು, ಒಳ್ಳೆ ಶಕ್ತಿ ಇರೋರು, ಬುದ್ಧಿ ಇರೋರ ನೀವು ಸೇರಿ. ಆದರೆ ಇವತ್ತಿನ ಸುಂದರವಾದ ಕಾರ್ಯ, ನಮ್ಮ ಜನ ಮನುಷ್ಯ ಯಾವ ರೀತಿ ಬದುಕಬೇಕು, ಧರ್ಮ ಇಲ್ಲದೆ ಯಾರು ಉಳಿಯಲ್ಲ, ದೇವರು ಇಲ್ಲದೆ ಯಾರು ಇಲ್ಲ. ದೇವರು ಗುರುಗಳ ಇಟ್ಕೊಂಡೆ ನಾವೆಲ್ಲ ಬದುಕ್ತಾ ಇರೋದು. ಕೆಲವರು ಆಚಾರ ವಿಚಾರ ಸುಳ್ಳು ಸುಳ್ಳು ಹೇಳ್ತಾರೆ, ನಾನು ದೇವರು ನಂಬಲ್ಲ, ನಾನು ಆ ಥರ ಇದೆ, ನನಗೆ ಗೊತ್ತು ಯಾರ್ಯಾರು ಏನು ಹೇಳೋದು ಅಂತ. ನಾನು 50 ವರ್ಷದಿಂದ ನೋಡಿದ್ದೀನಿ. ನಾನು ಆ ಥರ ಮುಖ್ಯ. ಈಗ ಆಗ್ಬೇಕಾಗಿರೋದು ನಮಗೆ ದೇವರು ನಂಬಬೇಕು.
ಅವರು, ಕೃಷ್ಣ ಅವರು, ನಾಗಣ್ಣವರು, ರಾಜು ಅವರು, ಇನ್ನೂ ಅನೇಕ ಗಣ್ಯರು ಮಾತಾಡೋರು ಮಾತಾಡಿದ್ರು ಗೊತ್ತಿಲ್ಲ. ತಡ ಬಂದಿದ್ದಕ್ಕೆ ನಾನು ಕ್ಷಮೆ ಕೊಡ್ತಾ ಇದ್ದೇನೆ. ಅನಿವಾರ್ಯ ಕಾರಣದಿಂದ ನಾನು ತಡ ಬರಬೇಕಾಯಿತು, ಕ್ಷಮೆ ಇರಲಿ ತಮ್ಮೆಲ್ಲರಿಗೂ. ಈ ಒಂದು ಕಾರ್ಯಕ್ರಮ ಉದ್ದೇಶವನ್ನು ಈಗಾಗಲೇ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಏನು ಫೆಬ್ರವರಿ 5 ಮತ್ತು 6ನೇ ತಾರೀಕು ಧಾರ್ಮಿಕ ಸಮ್ಮೇಳನವನ್ನು ನಡೆಸಬೇಕು ಅಂತೇಳಿ ನಮ್ಮ ಮುಸ್ಲಿಂ ಬಾಂಧವರು ತೀರ್ಮಾನವನ್ನು ಮಾಡಿದಾರೋ ಅದರ.
ಸಾಹೇಬ್ರಿಗೆ ಮತ್ತೆ ನಮ್ಮ ಗುರುಗಳಿಗೆ ನಮಸ್ಕಾರ ಹೇಳ್ತಾ, ನಮ್ಮ ಏನ್ ಹೇಳಿದ್ರು ಎಲ್ಲರೂ ಯಾವಾಗಿಂದ ನಮ್ಮ ದೇಶದ ಸರ್ವಾಂಗೀಣ ಶಾಂತಿ ತೋಟ ಅಂತ ನಮ್ಮ ವಾರ್ಡ್ ಬಂದ್ರೆ ಪೂರ್ಣ ಗೊತ್ತಾಗ್ತದೆ. ಈ ಕಡೆ ಚರ್ಚು, ಮಸೀದಿ, ದರ್ಗಾ, ಆಮೇಲೆ ನಮ್ಮ ಜೈನ ದೇವಸ್ಥಾನ, ನಮ್ಮ.
ಬಯಸ್ತೀನಿ. ಆ ಕಾರ್ಯಕ್ರಮದಲ್ಲೂ ಸುಧಾ ಎರಡು ಜನರು ಕೂಡ ಭಾಗವಹಿಸಿ, ನಿಮ್ಮ ಜೊತೆ ನಾನು ಒಬ್ಬ ನಮ್ಮ ಮುಸ್ಲಿಂ ಬಾಂಧವರ ಜೊತೆ ನಾನು ನಿಮ್ಮ ಜೊತೆ ಇದ್ದು ಆ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತೀವಿ. ಆ ಅಲ್ಲಾಹ್ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ ನಮ್ಮ ಎಲ್ಲ ರೈತ ಬಂಧುಗಳ ಮೇಲೆ ಇರಲಿ. ಯಾಕೆಂದ್ರೆ
ಈ ಸಮ್ಮೇಳನಕ್ಕೆ ಒಂದು ಹೆಸರು ಇಜ್ತೆಮಾ, ಮುಸ್ಲಿಂ ಧಾರ್ಮಿಕ ಸಮ್ಮೇಳನಕ್ಕೆ ಇಜ್ತೆಮಾ ಎಂಬ ಹೆಸರು. ಈ ಇಜ್ತೆಮಾದ ಅರ್ಥ, ಈಜು ಅಂದರೆ ಸೇರೋದು, ತಮ ಅಂದರೆ ಎಲ್ಲರೂ ಸೇರುವುದು, ಎಲ್ಲರ ಜನರ ಸಮ್ಮಿಲನವನ್ನು ಕೇವಲ ಜಿಲ್ಲಾದ್ಯಂತ ಇರ್ತಕ್ಕಂಥ ಮುಖಂಡರುಗಳು ಕೂಡಿ ಎಲ್ಲರೂ ಒಂದು ಕಡೆ ಕುಳಿತುಕೊಂಡು ರಾಜ್ಯದ ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು ಬೆಂಗಳೂರಿನಲ್ಲಿ ನಮ್ಮ ಒಂದು ಕೇಂದ್ರ ಸ್ಥಾನ ಇದೆ, ದೊಡ್ಡ ಅಂಶ ಅಂತ. ಆ ಸ್ಥಾನದಲ್ಲಿ ಎಲ್ಲ ಧರ್ಮದ ಹೊಂದಿಕೊಳ್ಳಬೇಕು. ಇದರ ಉದ್ದೇಶ, ಇದರ ಧ್ಯೇಯ ಗುರಿಗಳು ಯಾವ ರೀತಿ ಇರಬೇಕು ಅನ್ನೋದನ್ನು ಎಲ್ಲರಿಗೂ ಮನವರಿಕೆ ಮಾಡ್ತಾರೆ. ಅದ ನಂತರ ಎಲ್ಲರೂ ಹೋಗಿ ಅಲ್ಲಿ ಸೇರಿ ಒಂದು ದಿನವನ್ನು ನಿಗದಿ ಮಾಡಿ ಆ ದಿನಕ್ಕೆ ಪ್ರತಿ ತಾಲೂಕಿನ ಯಾವುದಾದ್ರು ಒಂದು ತಾಲೂಕನ್ನು ಜಿಲ್ಲಾದ್ಯಂತ.